ಬಂಧುಗಳೇ, ನಾವು ಇವತ್ತೊಂದು ವಿಚಿತ್ರವಾದಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ನಮಗೆ ಸಹಾಯ ಮಾಡಿದಂಥ ವ್ಯಕ್ತಿಗಳನ್ನು ನಾವು ಗುರುತಿಸುವುದರಲ್ಲಿ ನಾವು ವಿಫಲರಾಗಿದ್ದೇವೆ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಯಾವುದೋ ಒಬ್ಬ ಧರ್ಮದ್ರೋಹಿ ಒಂದು ವಿಡಿಯೋವನ್ನು ಮಾಡ್ತಾನೆ, ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹರಿಯಬಿಡ್ತಾನೆ. ಅದೆಷ್ಟೋ ಜನ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಳ್ತಾರೆ, ಜೊತೆಯಲ್ಲಿ ಅದನ್ನು ಸಬ್ಸ್ಕ್ರೈಬ್ ಮಾಡ್ತಾರೆ, ಲೈಕ್ ಮಾಡ್ತಾರೆ. ಸತ್ಯಾಸತ್ಯತೆಯನ್ನು ಸರಿಯಾಗಿ ಯೋಚನೆ ಮಾಡದೆ ಎಂಥ ವಿಚಾರಗಳನ್ನು ಒಪ್ಪಿಕೊಳ್ಳುವಂಥ ಮನೋಸ್ಥಿತಿಯಲ್ಲಿ ಹೋಗ್ತಾರೆ. ಬಂಧುಗಳೇ, ನಮ್ಮ ಹಿರಿಯರು ಹಿಂದೆ ಹೇಳ್ತಾ ಇದ್ರು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತಕ್ಕಂಥ ಹೆಸರನ್ನು ನಾವು ಹೇಳಬೇಕಾದ್ರೆ ಕಾಲಲ್ಲಿರುವಂಥ ಚಪ್ಪಲಿಯನ್ನು ತೆಗೆದಿಟ್ಟು ನಾವು ಹೇಳ್ತಾ ಇದ್ವಿ. ಊಟ ಮಾಡುವಾಗ ಎಂಜಿಲ್ ಬಾಯಲ್ಲಿ ಇಂಥ ಶಬ್ದಗಳನ್ನು ನಾವು ಉಪಯೋಗ ಮಾಡ್ತಾ ಇರಲಿಲ್ಲ. ಪೂಜ್ಯರಾದಂಥ ಕಾವಂದರ ಹೆಸರನ್ನು ಸಹ ನಾವು ಅವರ ಹೆಸರನ್ನು ಸಹ ಬಳಕೆ ಮಾಡ್ತಾ ಇರಲಿಲ್ಲ. ಇವತ್ತು ಬೇಕಾಬಿಟ್ಟಿ ತಮಗೆ ಬೇಕಾದ ರೀತಿಯಲ್ಲಿ ಅವಹೇಳನ ಮಾಡ್ತಕ್ಕಂಥ ನಾವು ಜನರನ್ನು ಇವತ್ತು ನಮ್ಮ ಮಧ್ಯೆನೇ ನಾವು ನೋಡ್ತಾ ಇದ್ದೇವೆ. ಬಹಳಷ್ಟು ದುಃಖ ಆಗ್ತದೆ. ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ, ಒಂದು ಐಕ್ಯತೆಯ ಕೇಂದ್ರ ಬಿಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ, ಕ್ಷೇತ್ರದ ಕಾವಂದರಾಗಿರ್ತಕ್ಕಂಥ ಪೂಜ್ಯರ ಬಗ್ಗೆ ಭಾಳಷ್ಟು ಅವಹೇಳನ ಮಾಡ್ತಕ್ಕಂಥ ವಿಡಿಯೋಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಅವುಗಳ ಬಗ್ಗೆ ನಾವು ಪ್ರತಿಕ್ರಿಯೆ ಈ ಮಾಧ್ಯಮದ ಮೂಲಕ ಕೊಡಲಿಕ್ಕೆ ಸಹ ನಮಗೆ ಭಾಳ ದುಃಖ ಅನಿಸ್ತಾ ಇದೆ. ಬಂಧುಗಳೇ, ಇವತ್ತು ಒಬ್ಬ ಮತಾಂಧ ಒಂದು ವಿಡಿಯೋವನ್ನು ಮಾಡಿ ಹರಿಯಬಿಡ್ತಾನೆ. ಆ ವಿಡಿಯೋದಲ್ಲಿ ಇರತಕ್ಕಂಥ ಅಸತ್ಯವನ್ನು ಸತ್ಯ ಅಂತ ನಂಬಿರ್ತಕ್ಕಂಥ ಜನ ಬಹಳಷ್ಟು ಜನ ಇದ್ದಾರೆ. ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗಿರ್ತದೆ. ಈ ಅನ್ಯಾಯದ ವಿರುದ್ಧ ಹೋರಾಟವನ್ನು ಮಾಡಲೇಬೇಕಾಗಿರುವಂಥದ್ದು ಒಂದು ಅನಿವಾರ್ಯತೆ ಇದೆ. ಅದನ್ನು ಇನ್ನೊಬ್ಬರ ತಲೆಗೆ ಕಟ್ಟಿ ಅವರನ್ನು ಸಾಮಾಜಿಕವಾಗಿ ಅಥವಾ ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಉತ್ತುಂಗದಲ್ಲಿ ಇರಬೇಕಾದಂಥ ವ್ಯಕ್ತಿಯನ್ನು ಕಾಲೆಳೆಯುವಂಥ ಇದೊಂದು ಹುನ್ನಾರ. ಹಾಗೆ ಹಿಂದೂಗಳಲ್ಲಿ ಇರ್ತಕ್ಕಂಥ ಒಂದು ಒಗ್ಗಟ್ಟನ್ನು ಒಡೆಯುವಂಥ ಇದೊಂದು ವ್ಯವಸ್ಥಿತವಾದಂಥ ಒಂದು ಪ್ರಯತ್ನ ಅಂತಲೇ ಹೇಳಲಿಕ್ಕೆ ಬಯಸ್ತೇನೆ. ಅದೆಷ್ಟೋ ಜನರ ಶ್ರಮ ಇರ್ಬೋದು, ಅದೆಷ್ಟೋ ಹಿರಿಯರ ತ್ಯಾಗದ ಫಲವಾಗಿ ಒಂದು ಒಗ್ಗಟ್ಟಾದಂಥ ಒಂದು ಸಮುದಾಯವನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಈ ಸಮುದಾಯದ ಮಧ್ಯ, ಒಂದು ಹಿಂದೂ ಸಮುದಾಯದ ಮಧ್ಯ ಈ ರೀತಿಯಾದಂಥ ಒಂದು ಸಮುದಾಯವನ್ನು ಒಡೆಯುವಂಥ ಒಂದು ವ್ಯವಸ್ಥಿತವಾದಂಥ ಒಂದು ಸಂಚನ್ನು ರೂಪಿಸ್ತಾ ಇದ್ದಾರೆ. ದಯವಿಟ್ಟು ವೀಕ್ಷಕರಲ್ಲಿ ಒಂದು ವಿನಂತಿ, ಸತ್ಯಾಸತ್ಯತೆಯನ್ನು ಯೋಚನೆ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಬರುವಂಥ ವಿಡಿಯೋಗಳನ್ನು ನಂಬಬೇಕು. ಬಿಟ್ಟರೆ ಯಾರೋ ಏನೋ ಹೇಳ್ತಾರೆ, ಸಬ್ಸ್ಕ್ರೈಬರ್ಗಳು ಇರ್ಬೋದು ಅಥವಾ ವ್ಯೂವರ್ಸ್ ಇರ್ಬೋದು ಅಥವಾ ಲೈಕ್ ಮಾಡುವವರ ಸಂಖ್ಯೆ ಆರ್ಟಿಫಿಷಿಯಲ್ ಆಗಿ ಅದರಲ್ಲಿ ನಂಬರ್ಸನ್ನು ಜಾಸ್ತಿ ಮಾಡುವಂಥ ವ್ಯವಸ್ಥೆಗಳು ಸಹ ಇವತ್ತು ನಾವು ನೋಡ್ತಾ ಇದ್ದೇವೆ. ಅವುಗಳ ಮುಖಾಂತರ ನಾವು ನಮ್ಮ ಗಮನವನ್ನು ಆ ಕಡೆ ಸೆಳೆದು 2 ಕೋಟಿ ಜನ ನೋಡಿದ್ದಾರೆ, 4 ಕೋಟಿ ಜನ ನೋಡಿದ್ದಾರೆ, ಎಷ್ಟೋ ಕೋಟ್ಯಾಂತರ ಜನ ಇದನ್ನು ಎಷ್ಟೋ ಮಿಲಿಯನ್ ಸಂಖ್ಯೆಯಲ್ಲಿ ಇದನ್ನು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋದು ಸಹ ತಪ್ಪಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಪರಮಪೂಜ್ಯ ಕಾವಂದರ ಬಗ್ಗೆ ಅದೇ ರೀತಿಯಾದಂಥ ವಿಶ್ವಾಸವನ್ನು, ನಂಬಿಕೆಯನ್ನು ಇಟ್ಕೊಳ್ಳಿ ಅಂತಕ್ಕಂಥ ಸಂದೇಶವನ್ನು ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.